ಈ ಎರಡು ಕಿಲೋಮೀಟರ್ ಉಗ್ನಗಡ್ಡೆ ಗೇಟಿಂದ ಈ ಎಂಡ್ ಪಾಯಿಂಟ್ ಬಂದು ಮೊನ್ನೆ ರೀಸರ್ಫೇಸ್ ಮಾಡಿದ್ದು, ಅಲ್ಲಿಂದಾಗ ಮುಗಿಸ್ತೀವಿ ಸರ್. ಆಮೇಲೆ ನೆಕ್ಸ್ಟ್ ಆ ಕಡೆ ಪ್ಲಾನ್ ಮಾಡಿದ್ವಿ.
ಕ್ಲಿಯರ್ ಆಗಿ
ಸರ್, ಅದೆಲ್ಲ ಡಿ ಬಿ ಮಾಡ್ಕೊಂಡು ಬಂದ್ವಿ, ಕಂಪ್ಲೀಟ್ ಆಯಿತು.
ಮೊನ್ನೆ ಸತ್ತಲ್ಲಿ ಯಾವ ಯಾವ ಏನು ಏನು ಕಾರಣದಿಂದ ಸತ್ತವನವನು?
ಸರ್. ಸರ್, ಅದೇ ಅವರು ಟ್ರಾಕ್ಟ್ರಲ್ಲಿ ಕೂತ್ಕೊಂಡು ಹೋಗ್ತಿದ್ರಂತೆ, ಸೈಡಿಗೆ ಟ್ರಾಕ್ಟ್ರಲ್ಲಿ ಕೂತ್ಕೊಂಡು ಹೋಗ್ತಿದ್ರಂತೆ ಸರ್ ನೈಟ್ ಹೊತ್ತು.
ಹಾಂ ಹಾಂ
ಅದು ಏನೋ ಅಲ್ಲಿ ಗುಂಡಿದಲ್ಲ ಸರ್, ಅದಾಗ ಎಗರಿಸ್ಬಿಟ್ಟು ಟ್ರಾಕ್ಟರ್ ಸ್ಪೀಡ್ ಜೋರಾಗಿ ಹೋಗಿ ಬಿದ್ದವ್ರೆ ಅಂತ ಹೇಳಿ.
ಮೊಬೈಲ್ ನೋಡ್ತಿರ್ತಾನೆ. ಅಲ್ಲಪ್ಪ, ಏನು ರೋಡ್ಗಳು ಅಂತಂದ್ರೆ ಮಾಯಮಂತ್ರ ಮಾಡಿ ಮುಗ್ಸಕ್ಕ ಈ ಅದೇ ಹಾಕ್ಬೇಕು.
ಹ್ಞೂ ಸರ್.
ಮೈಸೂರು ಬ್ಯಾಂಗ್ಳೂರ್ ಎಕ್ಸ್ಪ್ರೆಸ್ ಆದ್ಮೇಲೆ ಎಲ್ಲ ಬಿಲ್ಡಿಂಗ್ ಶೋಕಿ.
ಅದು ಒಂದು ಸಮಸ್ಯೆ.
ನೋಡಪ್ಪ, ಯಾರೇನಾರ ಗಲಾಟೆ ಮಾಡ್ಲಿ, ಕ್ವಾಲಿಟಿ ವರ್ಕ್ ಆಗ್ಬೇಕಷ್ಟೇ.
ಹಾಂ. ಇಲ್ಲ ಸರ್, ಕ್ವಾಲಿಟಿ ಕಮ್ಮಿ ಮಾಡೋದೇ ಇಲ್ಲ ಸರ್.
ಅವ್ನ ಕಾರಣ ಕೇಳ್ಬಿಡು.
ಬೆಳಗ್ಗೆ ಪ್ರೆಸ್ನವ್ರು ಬಂದಿದ್ರು ಸರ್, ಇನ್ನೂ ಸರಿ.
ಹಾ
ನೈಟ್ ಒಂದು ಫ್ಯಾಕ್ಟ್ರಿ ಮುಂದೆ, ಸೌತೆಕಾಯಿ ಫ್ಯಾಕ್ಟ್ರಿ ಒಂದು ನೈಟ್ ಒಂದು ಆಗಿದೆ.
ಅದೇ.
ಇನ್ನು ಶುರು ಮಾಡೋದು
ಸರ್, ಇನ್ನೂ ಮಾಡಿಲ್ಲ ಸರ್, ಮತ್ತೆ ಗ್ಯಾಪ್ ಇದೆ, ಇನ್ನೂ ಸ್ಟಾರ್ಟ್ ಆಗಿದೆ.
ಮನೆಗೆ ತಲುಪಬೇಕು.
ಸುಮಾರು ಎರಡು ವರ್ಷ.
ಒಂದ್ ಕೆಲಸ.
ಅದು ಹಂಗೆ.
ಈ ಸಿರಾ ಅಮರಾಪುರ ರಸ್ತೆ ಅಂದ್ರೆ, ಸಿರಾ ಅಮರಾಪುರ ಅಂತ ಹೇಳಿದ್ರೆ ಕೊಟ್ಟಾದಿಂದ ಕೊಟ್ಟಾದಿಂದ ಹಿಡಿದು ಅಮರಾಪುರದವರೆಗೂ ಇರ್ತಕ್ಕಂಥ ರಸ್ತೆ ರೀಚ್ ಏನಿದೆ ಅದು ಒಟ್ಟಾರೆ ಸುಮಾರು ಮೂವತ್ತ ಒಂದು ಕೋಟಿ ಅಂದ ಅಂದಾಜು ವೆಚ್ಚದಲ್ಲಿ ಈಗ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ರೋಡ್ ತುಂಬ ಹಾಳಾಗಿತ್ತು, ಗುಂಡಿಗಳು ಕೂಡ ಬಿದ್ದಿದ್ದು. ಅದ್ರ ಜೊತೆಗೆ ಅದು ಸಮಗ್ರವಾಗಿರ್ತಕ್ಕಂಥ ರೀತಿಯಲ್ಲಿ ಅದು ಒಂದು ರಾಷ್ಟ್ರೀಯ ಹೆದ್ದಾರಿಗೆ ಸರಿಸಮಾನವಾಗಿರ್ತಕ್ಕಂಥ ರೀತಿಯಲ್ಲಿ ರಸ್ತೆಯನ್ನು ಕೂಡ ಇವತ್ತು ಮಾಡ್ತಾ ಇದ್ದೀವಿ. ಮಾಡೋವಂಥ ಸಂದರ್ಭದಲ್ಲಿ ಯಾವುದೇ ರಸ್ತೆಗಳನ್ನು ಕೂಡ ಮಾಯಮಂತ್ರ ಮಾಡೋಕ್ಕಾಗೋದಿಲ್ಲ. ಅದನ್ನ ಅದಕ್ಕೆ ಅದಕ್ಕೆ ತನ್ನದೇ ಆಗಿರ್ತಕ್ಕಂಥ ರೀತಿಯಲ್ಲಿ ಒಂದು ಕ್ರಮ ಇರ್ತದೆ, ಆ ಕ್ರಮದಂತಲೇ ಮಾಡಬೇಕಾಗ್ತದೆ.
ಜ- ಇವತ್ತು ಜನರು ಕೂಡ ಬ- ವಾಹನ ಚಾಲಕರುಗಳು ಇವರೆಲ್ಲರೂ ಕೂಡ ಅದನ್ನು ಅವರು ಕೂಡ ಸಹಕಾರ ಕೊಡಬೇಕು. ರಸ್ತೆ ಆಗೋವರೆಗೂ ಕೂಡ ಸ್ವಲ್ಪ ಹೆಚ್ಚಿನದಾಗಿ ಎಚ್ಚರಿಕೆಯಿಂದ ನಡೀತಕ್ಕಂಥ ಕೆಲಸವನ್ನು ಮಾಡಬೇಕು. ಈ ಆಕ್ಸಿಡೆಂಟ್ಸ್ ಆಗೋದನ್ನು ತಪ್ಪಿಸೋದಕ್ಕೋಸ್ಕರನೇ ರಸ್ತೆಗಳನ್ನ ಎಷ್ಟೊಂದು ಚೆನ್ನಾಗಿ ಮಾಡ್ತಾ ಇರತಕ್ಕಂಥದ್ದು. ಇವತ್ತು ಎಲ್ಲ ಒಂದು ಕಡೆ ಹಣಕಾಸಿನ ಮುಗ್ಗಟ್ಟು ಇಂತೆಲ್ಲ ಇದ್ದಾಗ್ಯೂ ಕೂಡ ಹೆಚ್ಚು ಹಣವನ್ನು ಕೊಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ದೀನಿ. ಅದನ್ನು ಮಾಡಬೇಕಾದಾಗ ತಂದೆ ಆಗಿರ್ತಕ್ಕಂಥ ತೊಂದರೆಗಳು ಕೂಡ ಇರ್ತದೆ. ಜನ ಅದನ್ನು ಅರ್ಥ ಮಾಡ್ಕೋಬೇಕು. ಆದಷ್ಟು ಬೇಗ ಮುಗಿಸ್ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ನಾನೀಗಾಗಲೇ ಕಾಂಟ್ರಾಕ್ಟ್ಗಳ ಜೊತೆ, ಇಂಜಿನಿಯರ್ಗಳ ಜೊತೆ ಸಂಪರ್ಕದಲ್ಲಿದ್ದೀನಿ. ಅವ್- ಅವರು ಬೇಗ ಮುಗಿಸ್ಕೊಡೋದಕ್ಕೆ ಮತ್ತು ಗುಣಮಟ್ಟದ ರಸ್ತೆ ಮಾಡೋದಕ್ಕೆ ಕೂಡ ಅವ್ರು ತಯಾರಾಗಿದ್ದಾರೆ. ಜನರ ಸಹಕಾರ ಬೇಕು. ಜನ ಇದಕ್ಕೆ ಅರ್ಥ ಮಾಡ್ಕೋಬೇಕು ಈ ಸಮಸ್ಯೆ.
ಆಂಧ್ರದಿಂದ ಬರ್ತಕ್ಕಂಥ ರಸ್ತೆ ಕೊಟ್ಟದವರೆಗೂ ಮಾಡಿ ಮಾಡ್ಬೇಕಲ್ಲ, ಅದು ಯಾವ
ಹೌದು, ಅದನ್ನು ಆ- ಅದನ್ನು ಅದೇ ಇವರೇ ಎಸ್ಟೇಟ್ ಎಕ್ಸಿಕ್ಯೂಟಿವ್ ಅದಕ್ಕೆ ಇದು ಕೊ- ಕೊಟ್ಟದು ಕೂಡ ಈಗ ಆ, ಕೊಟ್ಟದಿಂದ ಮತ್ತು ಯಾವುದು ಮದ್ಲೂರು ಊರೊಳಗೆ ಅದನ್ನ ಗು- ಗುಂಡಿಗಳು ಬಿದ್ದಿರೋದನ್ನ ಇಮಿಡಿಯೇಟ್ ಆಗಿ ಮುಚ್ಚೋದಕ್ಕೆ ವ್ಯವಸ್ಥೆ ಮಾಡಿದೆ ಮಾಡ್ತಾ ಇದೆ. ಮತ್ತು ಅದರ ಸ್ವಲ್ಪ ಲ್ಯಾಂಡ್ ಅಕ್ವಿಷನ್ ಪ್ರಾಬ್ಲಮ್ ಇರೋದ್ರಿಂದ ಆ, ಆ, ಪೂರ್ಣ ಪ್ರಮಾಣದಲ್ಲಿ ರಸ್ತೆ ಮಾಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆದ್ರೂ ಕೂಡ ಬೇಗ ಮುಗಿಸ್ತಕ್ಕಂಥ ವ್ಯವಸ್ಥೆನೂ ಕೂಡ ಮಾಡಿದ್ವಿ. ಸುಮಾರು ಅದು ಕೂಡ ಮಂಜೂರಾತಿಯಾಗಿ ಅರ್ಧಂಬರ್ಧ ಆಗಿ ಲ್ಯಾಂಡ್ ಅಕ್ವಿಷನ್ ಡಿಲೇ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ. ಅದನ್ನು ಕೂಡ ಬೇಗ ಬೇಗ ಮುಗಿಸಿ ಅದರ ಕೆಲಸ ಮಾಡುವಂಥ ಕೆಲಸ ಮಾಡ್ತೀವಿ.
Special land acquisition, special land acquisition.
ಏನ್ ನೆಳ್ಳಿಲ್ವಲ್ಲ, ನೆಳ್ಳ ನಿಲ್ಲಿಸ್ತಾರೆ. ಏಕ ಕಾಂಪೌಂಡ್ ಏಕ.
ಅದೊಂದು ವಿಚಾರ ಸೆಟ್ಲ್ ಆಗಬೇಕಾಗಿದೆ. ಅದು ಲ್ಯಾಂಡ್ ಅಕ್ವಿಷನ್ ಮ್ಯಾಟ್ರ್ ಸೆಟ್ಲ್ ಆಗದಲ್ಲೇ ಕೆಲಸ ಆಗ್ತಕ್ಕಂಥದ್ದು ಸ್ವಲ್ಪ ಕಷ್ಟ ಇದೆ. ಅದು ಜನ ನಾವು ಕೂಡ ಅರ್ಥ ಮಾಡ್ಕೊ.
ರಾಷ್ಟ್ರೀಯ ಹೆದ್ದಾರಿ ಐನೂರ ನಲವತ್ನಾಲ್ಕು ಈ ಆಂಧ್ರದಿಂದ ನಮ್ಮ ಸಿರಾ I B circle ವರೆಗೆ ಹದಿಮೂರುವರೆ ಕಿಲೋಮೀಟರ್ ಏನಿದೆ, ಅದರಲ್ಲಿ ಎಂಟೂವರೆ ಕಿಲೋಮೀಟರ್ ಲ್ಯಾಂಡ್ ಅಕ್ವಿಷನ್ ಇಂದ ವರ್ಕ್ ಡಿಲೇ ಆಗಿತ್ತು. ಮುಂಚೆ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಬೆಂಗಳೂರಲ್ಲಿದ್ದರು. ಇವಾಗ ತುಮಕೂರಲ್ಲೇ ವಿಶೇಷ ಭೂಸ್ವಾಧೀನ ಅಧಿಕಾರಿಗಳು ಇರೋದ್ರಿಂದ ಲ್ಯಾಂಡ್ ಅಕ್ವಿಷನ್ ಇನ್ನು ಒಂದರಿಂದ ಎರಡು ತಿಂಗಳಲ್ಲಿ ಮುಗಿಸ್ಬಿಟ್ಟು ಇಮಿಡಿಯೇಟ್ಲಿ ಆ ವರ್ಕನ್ನು ಕೂಡ ಕಮೆನ್ಸ್ ಮಾಡಿಸ್ತೀವಿ. ಮೊದಲನೇದ ಆದ್ಯತೆಯಾಗಿ ಇವಾಗ ನಮ್ಮ ಕೊಟ್ಟ, ಮದ್ಲೂರು, ದಾಸರಹಳ್ಳಿಯಲ್ಲಿ ಇವಾಗ ಟ್ರಾಫಿಕ್ ವರದಿ ಮಾಡಲಿಕ್ಕೆ ನಾಳೆನೇ ನಾವು ರಿನ್ಯೂವಲ್ನ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಅನುಕೂಲ ಆಗೋ ರೀತಿ ಮಾಡ್ಕೊಡ್ತೇವೆ.
ಈ ರಸ್ತೆ ಯಾವಾಗ ಕಂಪ್ಲೀಟ್ ಆಗುತ್ತೆ ಸರ್? ಈ ಶಿರಾ-ಅಮರಾಪುರ ರಸ್ತೆ ಈಗ ವರ್ಕ್ ನಡೀತಿರೋದು?
ವರ್ಕ್ ನಡೀತಾ ಇರೋದು ಇನ್ನೊಂದು ಟೂ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ.
ಮಳೆಗಾಲ ಪ್ರಾರಂಭ ಆಗ್ತಾ ಮುಂಚೆ ಕ್ಲಿಯರ್.
ಮುಂಚೆನೆ ಮುಂಚೆನೆ.